ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಇರಾನ್ ಮತ್ತು ಅಮೆರಿಕ ನಡುವಿನ ಸಂಘರ್ಷ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಯಾಕೆಂದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಉದ್ದೇಶಪೂರ್ವಕವಾಗಿ ಹೇಗಾದರೂ ಮಾಡಿ ಯುದ್ಧಕ್ಕೆ ಎಳೆಯಲೇಬೇಕು ಇರಾನನ್ನ ಅನ್ನುವಂತಹ ನಿರ್ಧಾರಕ್ಕೆ ಬಂದಂಗೆ ಕಾಣ್ತಾ ಇದೆ. ಅಮೆರಿಕದ ಎಲ್ಲ ಸಿದ್ಧತೆಗಳು ಸಹ ಪೂರ್ಣವಾಗುವ ಹಂತವನ್ನು ತಲುಪಿದೆ. ಆ ಕಡೆ ಗಲ್ಫ್ ಕಂಟ್ರಿಗಳಲ್ಲಿ ಇರುವಂತಹ ಎಲ್ಲ ಏರ್ ಬೇಸ್ಗಳಲ್ಲಿಯೂ ಸಹ ಅಮೆರಿಕ ತನ್ನ ಯುದ್ಧ ವಿಮಾನಗಳನ್ನ ಸನ್ನದ್ಧ ಮಾಡಿ ಇಟ್ಕೊಂಡಿದೆ. ಈ ಕಡೆ ಇರಾನ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗಳಿಗೆ, ಆ ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಮಾಡ್ತಾ ಇದೆ. ಸೊ ಮೊದಲಿಗೆ ಅಮೆರಿಕ ಇರಾನ್ ಒಳಗಡೆ ನಡೀತಾ ಇರುವಂತಹ ಪ್ರತಿಭಟನೆಗಳ ವಿಚಾರವಾಗಿ ಏನು ಹೇಳಿಕೆಗಳನ್ನು ಕೊಡ್ತಾ ಇದೆ, ಆ ಮೂಲಕ ಇರಾನ್ ಜನರನ್ನ ಹೇಗೆ ಅಲ್ಲಿನ ಸರ್ಕಾರದ ವಿರುದ್ಧ, ಖಾಮಿನೈ ಆಡಳಿತದ ವಿರುದ್ಧ ಎತ್ತಿ ಕಟ್ಟುತ್ತಾ ಇದೆ ಅನ್ನೋದನ್ನ ಸ್ವಲ್ಪ ನೋಡ್ಬಿಟ್ಟು ಆಮೇಲೆ ಅಮೆರಿಕ ಏನು ಯೋಚನೆ ಮಾಡ್ತಿದೆ, ಯಾಕೆ ಡೊನಾಲ್ಡ್ ಟ್ರಂಪ್ ಈ ರೀತಿಯಾದಂತಹ ನಿರ್ಧಾರಗಳನ್ನ ಕೈಗೊಳ್ತಿದ್ದಾರೆ, ಡೊನಾಲ್ಡ್ ಟ್ರಂಪ್ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸಹ ಒಂದಷ್ಟು ಈಗ ಬರ್ತಿರುವಂತಹ ವಿಶೇಷ ಸುದ್ದಿಯನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ನಿಮಗೆ ಗೊತ್ತಿರೋ ಹಾಗೆ ಕಳೆದ ಒಂದು ವಾರ 10 ದಿನಗಳಿಂದ ಇರಾನ್ನಲ್ಲಿ ದೊಡ್ಡ ಪ್ರತಿಭಟನೆಗಳು ನಡೀತಾ ಇದೆ. ಸರ್ಕಾರದ ವಿರುದ್ಧ ಅಲ್ಲಿನ ಜನ ದಂಗೆ ಎದ್ದಿದ್ದಾರೆ. ಇಲ್ಲಿಯವರೆಗೆ 2000ದವರೆಗೆ ಜನ ಸತ್ತು ಹೋಗಿದ್ದಾರೆ ಆ ಪ್ರತಿಭಟನೆಗಳಲ್ಲಿ ಅಂತ ಹೇಳಲಾಗ್ತಿದೆ. ಆದ್ರೆ ಗೋಲಿಬಾರ್ನಲ್ಲಿ ಮಾತ್ರ ಒಂದಷ್ಟು ಜನ ಸತ್ತಿದ್ದಾರೆ, ಮಿಕ್ಕಂತೆ ಯಾರು ಸತ್ತಿಲ್ಲ ಮತ್ತು ಪ್ರತಿಭಟನೆಗಳು ಹತೋಟಿಗೆ ಬಂದಿದೆ ಅಂತ ಇರಾನ್ ಹೇಳ್ಕೊಂಡಿದೆ. ಸೊ ಇದು ಅಲ್ಲಿ ನಡೀತಾ ಇರುವಂತಹದ್ದು. ಇದರ ನಡುವೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದಷ್ಟು ಮೆಸೇಜ್ಗಳನ್ನ ಬಿಟ್ಟಿದ್ದಾರೆ. ಏನು, ನಾವು ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದೀವಿ, ನಿರ್ಧಾರನು ಮಾಡ್ಕೊಂಡಿದ್ದೀವಿ, ಹಾಗಾಗಿ ಅಲ್ಲಿ ಬಿದ್ದಿರುವಂತಹ ಬೆಂಕಿಗೆ ತುಪ್ಪ ಸುರಿಯ ಕೆಲಸವನ್ನ ಮಾಡೋದಕ್ಕೆ ಏನ್ ಮಾಡ್ತಿದ್ದಾರೆ? ಒಂದು, ಅಲ್ಲಿನ ಜನರಿಗೆ ಹೇಳ್ತಿದ್ದಾರೆ, ನೀವು ಇರಾನಿನ ಜನ ಹೆದರಬೇಕಾಗಿಲ್ಲ, ಎಲ್ಲ ಸಂಸ್ಥೆಗಳನ್ನು ಸಹ ನಿಮ್ಮ ವಶಕ್ಕೆ ಪಡ್ಕೊಳ್ಳಿ, ಅಮೆರಿಕದ ಸೈನ್ಯ ಬರ್ತಾ ಇದೆ, ನಾವು ಬರ್ತಾ ಇದ್ದೀವಿ, ನೀವು ಹೆದರಬೇಕಾಗಿಲ್ಲ, ಈ ಸರ್ಕಾರವನ್ನು ಕಿತ್ತೆಸಿತೀವಿ, ಹಾಗಾಗಿ ನೀವು ಇರಾನಿನ ಜನ ಅಲ್ಲಿರುವಂತಹ ಪ್ರತಿಯೊಂದು ಸಂಸ್ಥೆಯನ್ನು ಸಹ ದಾಳಿ ಮಾಡಿ ನಿಮ್ಮ ಹತೋಟಿಗೆ ತೆಗೆದುಕೊಂಡು ಬಿಡಿ ಅಂತ. ಇನ್ನೊಂದು ಕಡೆ ತನ್ನ ದೇಶದ ಪ್ರಜೆಗಳು, ಇರಾನ್ನಲ್ಲಿರುವಂತಹ ಅಮೆರಿಕದ ಪ್ರಜೆಗಳು ಯಾರಾದರೂ ಇದ್ದರೆ ತಕ್ಷಣ ಅಲ್ಲಿಂದ ಹೊರಗಡೆ ಬಂದ್ಬಿಡಿ, ತಕ್ಷಣ ಬಂದ್ಬಿಡಿ, ಅಲ್ಲಿ ಒಂದು ಕ್ಷಣ ನಿಲ್ಲಬೇಡಿ ಅನ್ನುವಂತಹ ಸಂದೇಶವನ್ನು ಸಹ ಕೊಡ್ತಾ ಇದೆ. ಇನ್ನೊಂದು ಕಡೆ ಇರಾನ್ನಲ್ಲಿ 40 ವರ್ಷಗಳ ಹಿಂದೆ ಕ್ರಾಂತಿಯಾಗಿತ್ತು. ಆಗ್ಲೇ ಈ ಖೇಮಿನೈ ಅವರ ರೀತಿಯಾದಂತಹ ಧಾರ್ಮಿಕ ಗುರುಗಳು ಆ ಒಂದು ದೇಶದ ಹತೋಟಿಯನ್ನ ಪಡ್ಕೊಂಡಿದ್ದು. ಆ ಸಂದರ್ಭದಲ್ಲಿದ್ದಂತಹ ಪ್ರಿನ್ಸ್ ಇದ್ರಲ್ಲ, ಈಗ ವಯಸ್ಸಾಗಿದ್ರು ಸಹ ಅವರೇ ಪ್ರಿನ್ಸ್, ಕ್ರೌನ್ ಪ್ರಿನ್ಸ್. ಬೇರೆ ದೇಶದಲ್ಲಿ ಇದ್ಕೊಂಡು, ಅಮೆರಿಕದಲ್ಲಿ ಇದ್ಕೊಂಡು ಇರಾನ್ನ ನಿಜವಾದ ಹಕ್ಕುದಾರರು ನಾವೇ ಅಂತ ಪ್ರತಿಪಾದನೆ ಮಾಡ್ತಿರುವಂತಹ ವಂಶದ ಕುಡಿ ರೆಜಾ ಪೆಹಲ್ವಿ ಅನ್ನುವಂತಹ ವ್ಯಕ್ತಿಯನ್ನ ಎತ್ತು ಕಟ್ಟಿದ್ದಾರೆ. ಆ ರೆಜಾ ಪೆಹಲ್ವಿ ಅನ್ನುವಂತಹ ವ್ಯಕ್ತಿಯು ಸಹ ಹೇಳಿಕೆಗಳನ್ನು ಬಿಡುಗಡೆ ಮಾಡ್ತಿದ್ದಾರೆ. ಇರಾನಿನ ಜನ ದಂಗೆ ಹೇಳ್ರಿ, ಇನ್ನೂ ದಂಗೆ ಹೇಳ್ರಿ, ಖಾಮಿನೆ ಸರ್ಕಾರದ ವಿರುದ್ಧ ಬೀದಿಗೆ ಬನ್ನಿ, ಪ್ರತಿಭಟನೆ ಮಾಡಿ, ಕಿತ್ತು ಬಿಸಾಕ್ರಿ ಆ ಸರ್ಕಾರವನ್ನ, ನಾನು ಬರ್ತೀನಿ, ನಾನು ಬರ್ತಿದ್ದೀನಿ ಇರಾನ್ಗೆ ಅನ್ನುವಂತಹ ಸಂದೇಶವನ್ನ ಈ ವ್ಯಕ್ತಿಯ ಮೂಲಕ ಮಾತ್ರ, ಈ ವ್ಯಕ್ತಿಯ ಮೂಲಕ ಸಹ ಇವರು ಅಮೆರಿಕದವರು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಈ ರೀತಿಯಾಗಿ ಒಂದೊಂದೇ ರೀತಿಯಲ್ಲಿ ಇರಾನಿನ ಜನರನ್ನ ರೊಚ್ಚಿಗೆ ಎಬ್ಬಿಸುವಂತಹ, ಅಲ್ಲಿ ಬಿದ್ದಿರುವ ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಅಮೆರಿಕ ಡೊನಾಲ್ಡ್ ಟ್ರಂಪ್ ಸತತವಾಗಿ ಮಾಡ್ಕೊಂಡು ಬರ್ತಿದ್ದಾರೆ, ಸತತವಾಗಿ. ಹಾಗಾದ್ರೆ ಅಮೆರಿಕದ ಉದ್ದೇಶ ಏನು? ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ನಿರ್ಧರಿಸಿ ಆಗಿದೆ, ದಾಳಿ ಮಾಡಲೇಬೇಕು ಅನ್ನುವಂತಹ ನಿರ್ಧಾರನ ಮಾಡಿಕೊಂಡಿದೆ ಅಂತ. ಹಾಗಾಗಿಯೇ ಇರಾನ್ನ ಆರ್ಥಿಕತೆಯನ್ನ ಸಂಪೂರ್ಣ ನಾಶ ಮಾಡೋದಕ್ಕೆ ದಾಳಿಗೂ ಮೊದಲು ಅಲ್ಲಿನ ಆರ್ಥಿಕತೆಯನ್ನ ಒಡಿಬೇಕು ಅನ್ನುವ ಉದ್ದೇಶಕ್ಕೆ ಇರಾನ್ ಜೊತೆ ಯಾರೇ ಆಗ್ಲಿ ವ್ಯಾಪಾರ ಸಂಬಂಧಗಳನ್ನು ಇಟ್ಕೊಂಡ್ರೆ ಅವರ ಮೇಲೆ ಹೆಚ್ಚುವರಿ, ಈಗಿರುವ ಟ್ಯಾರಿಫ್ನ ಮೇಲೆ, ಈಗಿರುವ ತೆರಿಗೆಗಳ ಮೇಲೆ ಹೆಚ್ಚುವರಿಯಾಗಿ 25% ತೆರಿಗೆ ಹಾಕ್ತೀನಿ ಅಂತ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. 25% ಹೆಚ್ಚುವರಿ ಭಾರತಕ್ಕೂ ಸೇರಿರುತ್ತೆ. ಯಾಕಂದ್ರೆ ಭಾರತ ಇರಾನಿಂದ ಒಂದಷ್ಟು ತೈಲವನ್ನ ಖರೀದಿ ಮಾಡುತ್ತೆ. ಹಾಗಾಗಿ ಭಾರತದ ಮೇಲೆ ಆಲ್ರೆಡಿ 100% ರಿಂದ 150% ವರೆಗೆ ಬೇರೆ ಬೇರೆ ಪದಾರ್ಥಗಳ ಮೇಲೆ ಅಮೆರಿಕ ಭಾರತದ ಗೂಡ್ಸ್ ಮೇಲೆ, ಭಾರತದ ವಸ್ತುಗಳ ಮೇಲೆ ತೆರಿಗೆ ಹಾಕಿದೆ. ಈಗ ಇರಾನ್ನ ನೆಪ ಇಟ್ಕೊಂಡು ಇನ್ನೊಂದಷ್ಟು 25% ಭಾರತದ ಮೇಲೆಯೂ ಹಾಕುವಂತಹ ಪ್ರಯತ್ನ ಮಾಡುತ್ತೆ. ಸೊ ಹಾಗಾದ್ರೆ ಏನು ಡೊನಾಲ್ಡ್ ಟ್ರಂಪ್ ಉದ್ದೇಶ ಏನು? ಯುದ್ಧ ಮಾಡಲೇಬೇಕು ಅನ್ನೋದು ಉದ್ದೇಶ. ಯುದ್ಧ ಯಾಕೆ ಬೇಕು ಡೊನಾಲ್ಡ್ ಟ್ರಂಪ್ಗೆ? ಡೊನಾಲ್ಡ್ ಟ್ರಂಪ್ ನೀವು ಹಾಗೆ ನೋಡೋಕೋದ್ರೆ ಆಧುನಿಕ ಯುಗದ, ಈ ಯುಗದ, ಈ ಶತಮಾನದ ಹಿಟ್ಲರ್ ಆಗುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ತನ್ನದೇ ದೇಶದ ಪ್ರಜೆಗಳ ಮೇಲೆ ICE ಅನ್ನುವಂತಹ ಒಂದು ಫೋರ್ಸ್ಗೆ ಕಂಪ್ಲೀಟ್ ಆದಂತಹ, ಅದು ಸಪರೇಟ್ ಮಿಲಿಟರಿ ಫೋರ್ಸ್, ಅದಕ್ಕೆ ಕಂಪ್ಲೀಟ್ ಆದಂತಹ ಅಧಿಕಾರಗಳನ್ನ ಕೊಟ್ಟು ಅಲ್ಲಿ ಇರುವಂತಹ ಮೈಗ್ರೇಷನ್ ಅಂತ ಏನ್ ಕರಿತೀವಿ, ಏನು ವಲಸಿಗರು, ಅವರ ಮೇಲೆ ಇನ್ನಿಲ್ಲದ ಕ್ರೌರ್ಯವನ್ನು ಮೆರೆಯೋದಕ್ಕೆ ಬಿಟ್ಟಿದ್ದಾರೆ. ಅವರು ಕೇವಲ ವಲಸಿಗರ ಮೇಲೆ ಮಾತ್ರ ಹಲ್ಲೆ ಮಾಡ್ತಿಲ್ಲ, ಅಮೆರಿಕ ದೇಶದ ಪ್ರಜೆಗಳನ್ನು ಸಹ ಹಲ್ಲೆ ಮಾಡ್ತಿದ್ದಾರೆ. ಮೊನ್ನೆ ಗುಡ್ ಅನ್ನುವಂತಹ ಒಂದು ಮಹಿಳೆಯನ್ನ ಹೇಳಿದ ಮಾತು ಕೇಳಲಿಲ್ಲ, ಹೇಳಿದ ತಕ್ಷಣ ಕಾರು ನಿಲ್ಲಿಸಲಿಲ್ಲ ಅನ್ನೋ ಕಾರಣಕ್ಕೆ ಅಮೆರಿಕದ ಪ್ರಜೆಯನ್ನ ಆ ಐಸ್ ಗುಂಡಿಟ್ಟು ಕೊಲ್ತು. ಆ ಐಸಿನ ಯೋಧರು ಗುಂಡಿಟ್ಟು ಕೊಂದು ಹಾಕಿದ್ರು ಆ ಮಹಿಳೆಯನ್ನ. ಆ ನಂತರ JD wins, ಅಮೆರಿಕದ ಉಪರಾಷ್ಟ್ರಪತಿ JD wins ಉಗ್ರವಾದಿ ಅಂತ ಕರೆದ್ರು. ಡೊನಾಲ್ಡ್ ಟ್ರಂಪ್ ಆ ವಿಚಾರವಾಗಿ ಮಾತಾಡ್ತಾ, ಆ ಮಹಿಳೆಯ ಹತ್ಯೆಯ ಕುರಿತಾಗಿ ಮಾತಾಡ್ತಾ, ಆ ಮಹಿಳೆ ಕೆಟ್ಟದಾಗಿ ನಡ್ಕೊಂಡ್ರು, ಸಹಕರಿಸಲಿಲ್ಲ ಪೊಲೀಸರಿಗೆ ಅಂತೆಲ್ಲ ಆರೋಪ ಮಾಡಿ ಆ ಕೊಲೆಯನ್ನ ಅಥವಾ ಆ ಹತ್ಯೆಯನ್ನ ಸಮರ್ಥಿಸಿಕೊಳ್ಳುವ ಪ್ರಯತ್ನನ ಡೊನಾಲ್ಡ್ ಟ್ರಂಪ್ ಸಹ ಮಾಡಿದ್ರು. ಇದರ ನಡುವೆ ಡೊನಾಲ್ಡ್ ಟ್ರಂಪ್ಗೆ ಇರುವಂತಹ ಆಸೆ ಏನು ಅಂದ್ರೆ, ತನ್ನ ಹೆಸರು ಅಜರಾಮರವಾಗಿ ಬಿಡಬೇಕು, ಹಾಗಾಗಿ ಗ್ರೀನ್ಲ್ಯಾಂಡ್ ವಶಪಡಿಸ್ಕೊಳ್ತೀನಿ ಅಂತ ಹೊರಟಿರುವಂತಹದ್ದು. ಅದರ ಜೊತೆ ಜೊತೆಗೇನೆ ಈ ರೀತಿಯ ಯುದ್ಧಗಳನ್ನ ಮಾಡಲೇಬೇಕು ಅನ್ನುವಂಥದ್ದು. ಯಾವ ಮಟ್ಟಕ್ಕೆ ಅದನ್ನು ಮಾಡಿಕೊಂಡು ತಗೊಂಡು ಹೋಗ್ಬೇಕು ಅನ್ನೋದಾದ್ರೆ, ಅಮೆರಿಕದಲ್ಲಿ ಒಂದು ಸಂವಿಧಾನದಲ್ಲಿ ಒಂದು ಕಾನೂನಿದೆ. ಏನು ಅಂದ್ರೆ, ಒಬ್ಬ ವ್ಯಕ್ತಿ 2 ಬಾರಿ ಮಾತ್ರ ರಾಷ್ಟ್ರಪತಿಯಾಗಬಹುದು. 2 ಬಾರಿ ಮಾತ್ರ ರಾಷ್ಟ್ರಪತಿ ಆಗಬಹುದು. ಅದು 4-4 ವರ್ಷಗಳ ಅವಧಿಯಲ್ಲೆಲ್ಲ ರಾಷ್ಟ್ರಪತಿಗಳ ಅವಧಿ 4 ವರ್ಷ ಮಾತ್ರ ಅಮೆರಿಕದಲ್ಲಿ. ಅದು 2 ಬಾರಿಗೆ ಮಾತ್ರ ಆಗಬಹುದು. ಇದು ಟ್ರಂಪ್ ಎರಡನೇ ಅಧಿಕಾರಾವಧಿ. ಇದು ಮುಗಿದ್ರೆ ಜನ ಬಯಸಿದರೂ ಸಹ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ ಆಗೋದಕ್ಕೆ ಅಲ್ಲಿನ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಮತ್ತು ಇದೇ ವರ್ಷದ ನವೆಂಬರ್ ತಿಂಗಳಲ್ಲಿ ಮಧ್ಯಂತರ ಚುನಾವಣೆಗಳು ಬರ್ತವೆ. ಆಗ ಒಂದಷ್ಟು ಕಳ್ಕೊಂಡ್ರೆ ಸಂಸದರನ್ನ, ಈ ಏನು ಈಗ ಏನು ಬೇಕಾದರೂ ರೂಲ್ ಮಾಡಬಹುದು, ಸಂಸತ್ತಿನಲ್ಲಿ ಪಾಸ್ ಮಾಡಿಕೊಳ್ಳಬಹುದು, ಅಲ್ಲಿ ಕಾಂಗ್ರೆಸ್ ಅಂತ ಕರೀತಾರೆ ಸಂಸತ್ತು, ಆ ಶಕ್ತಿ ಹೋಗ್ಬಿಡುತ್ತೆ, ಅದು ಗ್ಯಾರಂಟಿ ಆಗುತ್ತೆ ಅಂತ ಸಾಕಷ್ಟು ಸಮೀಕ್ಷಕರು ಹೇಳ್ತಿದ್ದಾರೆ. ಈ ರೀತಿಯಾದಂತಹ ಹುಚ್ಚುತನಗಳಿಂದ ಯುದ್ಧವನ್ನ ಕೆರಳಿ ಕೆರಳಿಸಿ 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 ಬೇಕಂತ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಿರೋ ಮನಸ್ಥಿತಿಯನ್ನ ನೋಡಿ ಅಮೆರಿಕದ ಜನನೇ ಈಗ ರೋಸ್ ಹೋಗಿದ್ದಾರೆ. ಆ ICE ಅನ್ನುವಂತಹ ಒಂದು ಗುಂಪು ಏನೋ ಅವ್ರಿಗೆ ಸಪ್ರೇಟ್ ಒಂದು ಫೋರ್ಸ್ ಇದೆ ಇಮಿಗ್ರೇಷನ್ ವಿಚಾರವಾಗಿ, ಮೈಗ್ರೇಷನ್ ವಿಚಾರವಾಗಿ, ಆ ಫೋರ್ಸ್ ಮಾಡ್ತಿರುವಂತಹ ದೌರ್ಜನ್ಯಗಳು ಇದನ್ನೆಲ್ಲ ನೋಡಿ ಅಮೆರಿಕದ ಜನ ಮಧ್ಯಂತರ ಚುನಾವಣೆಗಳೇನಿರ್ತಾವಲ್ಲ ನವೆಂಬರ್ ತಿಂಗಳಲ್ಲಿ, ಆ ಸಂದರ್ಭದಲ್ಲಿ ಟ್ರಂಪ್ಗೆ ಆಘಾತ ಕೊಡ್ತಾರೆ, ಒಂದಷ್ಟು ಸೀಟುಗಳನ್ನ ಕಳ್ಕೊಳ್ತಾರೆ ಟ್ರಂಪ್ ಅಂತ. ಆ ಒಂದು ಇದರಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಟ್ರಂಪ್ ಒಂದು ಆ ಚುನಾವಣೆಗಳು ಇಲ್ಲದ ಹಾಗೆ ನೋಡ್ಕೊಳ್ಬೇಕು. ಚುನಾವಣೆಗಳು ಇಲ್ಲದ ಹಾಗೆ ನೋಡ್ಕೊಳ್ಬೇಕು ಅಂದ್ರೆ ಏನು, ಎಮರ್ಜೆನ್ಸಿ ರೀತಿಯಾದಂತಹ ಏನಾದ್ರೂ ಒಂದು ಹೇರಿಕೆ ಬರಬೇಕು, ಅದಕ್ಕೆ ಏನಾದ್ರೂ ಒಂದು ಅವಕಾಶ ಅಥವಾ ಕಾರಣ ಬೇಕಲ್ಲ. ಆ ಕಾರಣವೇ ಇರಾನ್ ಆಗಲಿದೆ ಅಂತ ಹೇಳಲಾಗ್ತಿದೆ. ಇರಾನ್ ಮೇಲೆ ಯುದ್ಧಕ್ಕೆ ಹೋಗುವ ಮೂಲಕ, ದಾಳಿ ಮಾಡುವ ಮೂಲಕ ದೇಶ ಈಗ ಆಪತ್ತಿನಲ್ಲಿದೆ, ಆ ಚುನಾವಣೆಗಳ ಅವಶ್ಯಕತೆ ಇಲ್ಲ ಅಂತ ಘೋಷಣೆ ಮಾಡ್ಕೊಳ್ಳೋದು. ಅದರ ಜೊತೆಗೆ ಎರಡೇ ಬಾರಿ ರಾಷ್ಟ್ರಪತಿ ಅನ್ನುವಂತಹ ಏನು ಆ ಒಂದು ಏನಿದೆ ಅಲ್ಲ ನಿಯಮ, ಆ ನಿಯಮವನ್ನು ಸಹ ಸಂವಿಧಾನಕ್ಕೆ ಬದಲಾವಣೆಯನ್ನು ತಂದು ಮತ್ತೆ ತಾನು ರಾಷ್ಟ್ರಪತಿ ಆಗೋದಕ್ಕೆ ಏನ್ ಬೇಕೋ ಅದನ್ನು ಮಾಡುವಂತಹದ್ದಕ್ಕೂ ಸಹ ಅನುಕೂಲಕರವಾಗಿರುತ್ತೆ. ದೇಶ ಆಪತ್ತಿನಲ್ಲಿದೆ, ಆ ಕಾರಣಕ್ಕೆ ಸಂಸತ್ತಿನಲ್ಲಿ ಈ ಒಂದು ಸಂವಿಧಾನಕ್ಕೆ ತಿದ್ದುಪಡಿ ತರೋದು ಅನಿವಾರ್ಯ ಅನ್ನುವಂತಹ ಮಟ್ಟಕ್ಕೆ ಆ ದೇಶವನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಡೊನಾಲ್ಡ್ ಟ್ರಂಪ್ ಲೆಕ್ಕಾಚಾರ ಅಂತ ಅಮೆರಿಕದ ವಿಶ್ಲೇಷಕರೇ ಹೇಳ್ತಿದ್ದಾರೆ. ಸೊ ಇದಿಷ್ಟು ಡೊನಾಲ್ಡ್ ಟ್ರಂಪ್ ಲೆಕ್ಕಾಚಾರಗಳು, ಡೊನಾಲ್ಡ್ ಟ್ರಂಪ್ ಉದ್ದೇಶ. ಆದರೆ ಇದರಿಂದ ಏನಾಗುತ್ತೆ?
ಆಧುನಿಕ ಯುಗದಲ್ಲಿ ಯುದ್ಧಗಳು ಯಾರಿಗೂ ಗೆಲುವನ್ನು ತಂದುಕೊಡೋದಿಲ್ಲ. ಕ್ಷಣಿಕ ಯುದ್ಧ ಗೆಲುವು ಯಾರಿಗೋ ಒಬ್ಬರಿಗೆ ನಾಮಕೆ ವಾಸ್ತೆ ಆನ್ ಪೇಪರ್ ಸಿಗಬಹುದು, ಆ ಕ್ಷಣಕ್ಕೆ ಸಿಗಬಹುದು. ಆದರೆ ಎರಡೂ ಕಡೆ ದೊಡ್ಡ ನಷ್ಟ ಆಗಿರುತ್ತೆ. ಇರಾನ್ ಬಳಿ ಸೂಪರ್ ಸೋನಿಕ್ 15,000 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೋಗುವಂತಹ ಕ್ಷಿಪಣಿಗಳು ಸಿದ್ಧವಾಗಿದ್ದಾವೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಇರಾನ್ ಹೇಳ್ತಾ ಇಲ್ಲ, ಅಮೆರಿಕದಲ್ಲಿ ಕೂತಿರುವಂತಹ ಮಿಲಿಟರಿ ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಅದರ ಹತ್ರ 15,000 ಕಿಲೋಮೀಟರ್ ಪ್ರತಿ ಗಂಟೆ ಅಂದ್ರೆ ಸೌಂಡ್ ಶಬ್ದಕ್ಕಿಂತ 3 ಪಟ್ಟು ಹೆಚ್ಚು ವೇಗವಾಗಿ ಹೋಗುವಂತಹ ಶಕ್ತಿ ಉಳ್ಳಂತಹ ಮಿಸೈಲ್ಗಳಿದಾವೆ. ಅವುಗಳಲ್ಲಿ ಅರ್ಧ ಮಾತ್ರ, ಅರ್ಧಕ್ಕಿಂತ ಕಡಿಮೆ ಶಕ್ತಿ ಇರುವವುಗಳನ್ನು ಮಾತ್ರನೇ ಇಸ್ರೇಲ್ ಮೇಲೆ ಬಳಸ್ಕೊಂಡಿದ್ದು ಕಳೆದ 6 ತಿಂಗಳ ಹಿಂದೆ ಇರಾನು. ಈಗ ಅಮೆರಿಕ ಏನಾದರೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋದ್ರೆ ಈ ದೊಡ್ಡ ಸೂಪರ್ ಸೋನಿಕ್ ಏನಿದೆ 15,000 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೋಗುವಂತಹ ಮಿಸೈಲ್ಗಳು, ಅವುಗಳನ್ನು ಖಂಡಿತ ಬಳಸುತ್ತೆ. ನ್ಯೂಕ್ಲಿಯರ್ ಬಾಂಬುಗಳು ಇದ್ರೂ ಇರಬಹುದು. ಇರಾನ್ ಹೇಳ್ತಾ ಇದೆ ನಮಗೆ ಕೆಲವು ದಿನ ಸಾಕು ನ್ಯೂಕ್ಲಿಯರ್ ಅನ್ನು ಫೈನಲೈಸ್ ಮಾಡೋಕ್ಕೆ, ನಾವು ಆಲ್ಮೋಸ್ಟ್ ಅಲ್ಲಿ ಇದೀವಿ ಅಂತ. ಹಾಗೇನಾದ್ರು ಸಿದ್ಧ ಇದ್ದು ಅಮೆರಿಕ ಮೇಲೆ ಅಥವಾ ಇಸ್ರೇಲ್ ಮೇಲೆ, ಅಮೆರಿಕ ಮೇಲೆ ಹಾಕೋದಕ್ಕೆ ಕಷ್ಟ ಆಗಬಹುದು. ಯಾಕಂದ್ರೆ ಅವ್ರ ಏರ್ ಡಿಫೆನ್ಸ್ ತುಂಬಾ ಚೆನ್ನಾಗಿದೆ, ಆಂಟಿ ಮಿಸೈಲ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಇದೆ. ಆದ್ರೆ ಇಸ್ರೇಲ್ ಮೇಲೆ ಹಾಕ್ಬಿಟ್ರೆ, ಇಸ್ರೇಲ್ ನಾಶ ಮಾಡ್ಬಿಟ್ರೆ ಅಮೆರಿಕಾಗೆ ಮುಖಭಂಗನೆ, ಮುಖಭಂಗನೆ. ಆ ಸಾಧ್ಯತೆಯನ್ನು ಆಗುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಇದೆಲ್ಲವೂ ಸೇರಿದ್ರೆ ಒಂದು ರೀತಿ ಇಡೀ ಪ್ರಪಂಚವನ್ನ ಯುದ್ಧದ ಕರಿನೆರಳಿಗೆ ತಳ್ಳುಬಿಟ್ಟು ಡೊನಾಲ್ಡ್ ಟ್ರಂಪ್ ತನ್ನ ವೈಯಕ್ತಿಕ ಗುರಿಗಳನ್ನ ಸಾಧಿಸೋದಕ್ಕೆ ನೋಡ್ತಿದ್ದಾರೆ ಅಂತ ಅಮೆರಿಕದ ಕೆಲವು ಜನನೇ ಈಗ ಆರೋಪ ಮಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ಆ ಕಾರಣಕ್ಕೆ ನವೆಂಬರ್ ನಲ್ಲಿ ಬರುವಂತಹ ಮಧ್ಯಂತರ ಚುನಾವಣೆ ಏನಿದೆ ಅದು ಸ್ವಲ್ಪ ಡೊನಾಲ್ಡ್ ಟ್ರಂಪ್ಗೆ ಹಿನ್ನಡೆಯನ್ನು ತಂದುಕೊಡುತ್ತೆ ಅಂತ ಹೇಳಲಾಗ್ತಿದೆ. ಆ ಚುನಾವಣೆಗಳಲ್ಲಿ ರಿಸಲ್ಟ್ ಏನೇ ಬಂದರೂ ಪ್ರೆಸಿಡೆಂಟ್ ಏನು ಬದಲಾಗಲ್ಲ, ಆದ್ರೆ ಸೀಟುಗಳು ಇರ್ತಾವಲ್ಲ, ಆ ಸೀಟುಗಳಲ್ಲಿ ಏರ್ಪೇರಾಗತ್ತೆ. ಸೊ ಇದಿಷ್ಟು ಇರಾನ್ ಮತ್ತು ಅಮೆರಿಕ ನಡುವಿನ ಸಂಘರ್ಷದ ನಡುವೆ ಈಗ ಬರ್ತಿರುವಂತಹ ಲೇಟೆಸ್ಟ್ ಸುದ್ದಿ. ಯಾವುದೇ ಕ್ಷಣ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಬಹುದು. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಇರಾನ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗಳು ಅದು ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.